ಎಷ್ಟೇ ಕಷ್ಟ ಪಟ್ಕೊಂಡು ಬಂದ್ರೇನು ಒಂದು ಚೂರು ನಡಿಯಕ್ಕಾಗ್ತಾ ಇದ್ದಿಲ್ಲ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ರೂ ನಡಿಯಕ್ಕಾಗ್ತಾ ಇದ್ದಿಲ್ಲ. ಉರಿ ನೋವು. ಸ್ವಾಮಿ ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನನ್ನ ಕೈಯಲ್ಲಿ ಏನು ಮಾಡ್ಸೋಕ್ಕಾಗೋದಿಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ ಸ್ವಾಮಿ ಅಂದೆ. ನಂದು ಒಂದು ಫೋಟೋ ಕೊಡ್ತೀನಿ, ತಗೊಂಡೋಗಿ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಕೊ ಅಂತ ಹೇಳಿ ಸ್ವಾಮಿಗಳು ಹೇಳಿ ನನಗೆ ಕಳಿಸ್ಕೊಟ್ರು. ಅದಕ್ಕೆ ಮುಂಚೆ ಇಷ್ಟು ಮಾತ್ರ ನಿಂತ್ಕೊತಾ ಇದ್ದಿಲ್ಲ ನಾನು, ಇಷ್ಟು ಮಾತ್ರ ಓಡಾಡ್ತಾ ಇದ್ದಿಲ್ಲ, ಇಷ್ಟು ಇಷ್ಟೊತ್ತವರೆಗೂ ನಿಂತ್ಕೊಳೋದೇ ಇರ್ತಾ ಇದ್ದಿಲ್ಲ ನಾನು. ಈ ಥರ ಎಲ್ಲ ನಡೀತಾ ಇತ್ತು. ಆ ದೇವಿ ನಂಬ್ಕೊಂಡು ಬಂದವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ, ಆ ದೇವಿ ಒಳ್ಳೇದು ಮಾಡುತ್ತೆ, ಆ ನಂಬಿಕೆಯಿಂದನೇ ನಾನು ಹೇಳ್ತಾ ಇದ್ದೀನಿ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ಕಾರ. ನಮ್ಮದು ಇಲ್ಲಿ ಶೂಟಿಂಗ್ ಆಗಿದೆ ಓಂ ಕಾಳಿ ಅಂತ. ಅದು ಚೆನ್ನಾಗಾಗಲಿ ಅಂತ ಆಶೀರ್ವಾದ ಸಿಗಲಿ ಅಂತ ಬಂದಿದ್ದೀವಿ. ಅಮ್ಮನ ದಯೆ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಮ್ಗೆ ನಂಬಿಕೆ ತುಂಬಾ ಇದೆ ಇಲ್ಲಿ. ಅದು ಅಂದ್ಕೊಂಡಿರಲಿಲ್ಲ ಇಲ್ಲಿ ಆಗುತ್ತೆ ಅಂತ, ಇಲ್ಲಿ ಅಕಸ್ಮಾತಾಗಿ ಆಯ್ತು, ಅಮ್ಮನ ದಯೆನೇ ಅಂತ ನಾವು ಅಂದ್ಕೊಳ್ತೀವಿ ಅಷ್ಟೇ. ಅದು ನಾವೆಲ್ಲೋ ಬೇರೆ ಕಡೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ವಿ, ದಿಢೀರ್ ಅಂತ ಇದು ಸಿಕ್ತು ನಮ್ಗೆ. ಅದೇ ಅಮ್ಮಂದು ಅಷ್ಟು ವಿಶ್ವಾಸ ನಂಬಿಕೆ ಎಲ್ಲ ಬಂದಿದೆ ನಮಗೆ. ಫಸ್ಟು ಇಲ್ಲೊಂದು ಕಡೆ, ಇಲ್ಲಿ ಇನ್ನೊಂದು ಕಡೆ ಕೇಳಿದ್ವಿ, ಅಲ್ಲಿ ಇವತ್ತು ನಾಳೆ ಇವತ್ತು ನಾಳೆ ಅಂತ ಶೂಟಿಂಗ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ವಿ. ಇವತ್ತು ನಾಳೆ ಅಂತಾನೇ ಇದ್ದರು. ಮತ್ತೆ ಸಡನ್ಲಿ ಇಲ್ಲೊಂದು ಇದು ಗೂಗಲಲ್ಲಿ ಇದು ಮಾಡಿದ ತಕ್ಷಣ ಇಲ್ಲಿ ಸಿಕ್ತು. ಮತ್ತೆ ಐನವ್ರು ಅಂದರು, ನೀವು ಇಲ್ಲಿ ಮಾಡಿ ನೀವು ಹೆಂಗೆ ದೊಡ್ಡದಾಗಿ ಬೆಳೆದು ಬಿಡ್ತೀರಿ ಅಂತ ನೋಡಿ ಅಂತ ಐನವ್ರು ಹೇಳಿದ್ದಾರೆ. ಅದು ನಮ್ಗೆ ವಿಶ್ವಾಸನೂ ಬಂದಿದೆ. ನೋಡ, ಮೂವಿ ಆದಮೇಲೆ ಗೊತ್ತಾಗುತ್ತೆ ನಮಗೆ. ಬದಲಾವಣೆ ಅಂದರೆ ಇನ್ನೂ ನಡೀತಾ ಇದೆ ಮೂವಿ, ಇನ್ನೂ ಚೆನ್ನಾಗಿ ವಿಶ್ವಾಸ ಅಂತೂ ನಂಬಿಕೆ ಇದೆ. ನಾವು ಮೊದಲಿಂದ ನಂಬ್ತೀವಿ, ನಂಬಿಕೆ ಇದೆ, ಅದು ಹುಟ್ಟದಾಗ್ಲಿಂದ ಇದೆ ನಂಬಿಕೆ ದೇವ್ರ ಮೇಲೆ, ಅದು ಇದೆ. ಚೆನ್ನಾಗಾಗಿದೆ, ಚೆನ್ನಾಗಿ.
ನಮಸ್ಕಾರ, ನನ್ನ ಹೆಸರು ಸಿಂಹ ಅಂತ. ನಮ್ಮದು ಒಂದು ಓಂ ಕಾಲಿ ಅಂತ ಒಂದು ಮೂವಿ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕೆ ಶೂಟಿಂಗ್ ಮಾಡೋಕ್ಕೆ ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ಬಂದ್ವಿ. ಇದಕ್ಕೆ ಮೊದಲು ತುಂಬ ಕಡೆ ಹುಡುಕಿದ್ವಿ ಟೆಂಪಲ್. ನಮಗೆ ಓಂ ಕಾಲಿ ಅಮ್ಮನವರು ಶೂಟಿಂಗ್ ಮಾಡೋ ಜಾಗ ಪ್ಲೇಸ್ ಬೇಕಾಯಿತು, ಸಿಗಲಿ ಎಲ್ಲ ಕಡೆಯೂ. ಯಾರೋ ಕೃಪೆಯಿಂದ ಇಲ್ಲಿ ಬಂದಾಗ ಸಿಕ್ತು. ಇಲ್ಲಿರೋರೆಲ್ಲ ನಮ್ಗೆ ತುಂಬ ಕೋಆಪ್ರೇಷನ್ ಮಾಡಿದ್ರು. ಇಲ್ಲೇ ಶೂಟಿಂಗ್ ಮಾ ಒಂದು ವಾರ ಗಂಟಲೆ ಶೂಟಿಂಗ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರು. ಅಮ್ ಮತ್ತು ಅಮ್ಮವ್ರ ಆಶೀರ್ವಾದ ನಮಗೆ ಒಳ್ಳೆ ನಮ್ಮ ನಮ್ಮ ಮೇಲೆ ಬಿದ್ದಿದ್ದರಿಂದ ನಮ್ಗೆ ಇಲ್ಲೇ ಇಲ್ಲಿ ಶೂಟಿಂಗ್ ಮಾಡೋ ಅವಕಾಶ ಸಿಕ್ತು ಇಲ್ಲಿ. ಆಮೇಲೆ ನಮ್ಮ ಐನವರು ತುಂಬ ಸಹಕಾರ ಕೊಟ್ಟರು ಇಲ್ಲಿ. ಎಲ್ಲರೂ ನಮ್ಮ ಪಿಕ್ಚರ್ ನೋಡಿ ಮತ್ತು ದೇವರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಎಲ್ಲರೂ ಬಂದು ಇಲ್ಲಿ ದೇವ್ರ ಸನ್ನಿಧಿಯಲ್ಲಿ ಬಂದು ದೇವ್ರು ಬೇಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೇದಾಗುತ್ತೆ. ದೇವ್ರ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಬಂದು ನಮ್ಮ ಪಿಕ್ಚರ್ ನೋಡಿ ಆಶೀರ್ವಾದ ಎಲ್ಲ ಎಲ್ಲ ಆಶೀರ್ವಾದ ಮಾಡಿ.
ಸ್ವಾಮಿ ಅಮ್ಮ ತಾಯಿ ಭದ್ರಕಾಳಿ ಅಮ್ಮನಿಗೆ ನಮಸ್ಕಾರಗಳು. ಭಕ್ತಾದಿಗಳೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಆ ತಾಯಿ ಧೈರ್ಯದಿಂದ ಎಲ್ಲರೂ ಬರ್ತಾರೆ, ಹೋಗ್ತಾ ಇದ್ದಾರೆ. ನಾನು ಸುಮಾರು ಒಂದು ವರ್ಷಕ್ಕೆ ಮುಂಚೆ ಒಂದ್ಸರಿ ಬಂದೋದೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನನಗೆ ಕಾಲಂತೂ ನಡಿಯೋಕ್ಕೆ ಓಡಾಡೋಕ್ಕೆ ಆಗ್ತಾ ಇದ್ದಿಲ್ಲ. ಉರಿ ನೋವು ಊತ ಎಲ್ಲ ಜಾಸ್ತಿ ಇರ್ತಾಯಿತ್ತು. ನಾನು ಹಿಂಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ಬರ್ತಾಯಿದ್ದೆ, ಯಾರನ್ನ ಕೇಳಿಕೊಂಡು ಬಸ್ಸಲ್ಲೆಲ್ಲ ಕೇಳ್ಕೊಂಡು ಬರ್ತಾಯಿದ್ದೆ. ಆವಾಗ ಇಂಥ ಜಾಗಕ್ಕೆ ಹೋಗ್ರಿ ಅಂತ ಹೇಳೋರು. ನಾನು ಅದರಿಂದ ತಿಳ್ಕೊಂಡು ಅಲ್ಲಿ ಆಟೋಗಳಲ್ಲಿ ಕೇಳಿಕೊಂಡು ಅಲ್ಲಿ ಇಲ್ಲಿ ಕೇಳ್ಕೊಂಡು ಬಂದೇ ಸೇರಿದೆ. ನಾನು ಸೇರಿದಾಗ ಈ ದೇವಸ್ಥಾನಕ್ಕೆ ತಲುಪಿದೆ ತಲುಪಿದೆ ತಲುಪಿದಾದ್ಮೇಲೆ ನನಗೆ ನಡೆಯೋಕೆ ಆಗ್ತಾ ಇದ್ದಿಲ್ಲ. ಆದ್ರೂ ಆ ಅಮ್ಮನ ಭಕ್ತಿಯಿಂದ ಏನು ಅನಿಸ್ಬೇಕು ಅಂದರು ಅದನ್ನು ನಾನು ಕಷ್ಟಪಟ್ಟು ಮಾಡಿ ನೋಡಿಕೊಂಡು ಹೋಗ್ತಾ ಇದ್ದೆ ನಾನು. ಮತ್ತೆ ಎರಡನೇ ಸರಿನೂ ಬಂದೋದೆ, ಮೂರನೇ ಸರಿಗೂ ಬಂದೋದೆ. ಆಮೇಲೆ ಅಂತೂ ನನಗೆ ಬರೋದಕ್ಕೆ ತುಂಬ ಇದಾಗ್ತಾಯಿತ್ತು. ಆಗಲಿ ತಾಯಿ ಮೇಲೆ ಭಾರ ಹಾಕ್ಬಿಟ್ಟು ಬಿಟ್ಬಿಡೋಣ ಅಂದ್ಬಿಟ್ಟು ಸುಮಾರು ದಿವಸ ಬರ್ದಿರ ಆಗ್ಬಿಟ್ಟಿದೆ. ಮತ್ತು ಇವಾಗ ನಾನು ಕುಂತ್ಕೊಳಕ್ಕೆ ಆಗ್ತಾ ಇದ್ದಿಲ್ಲ, ನಿಂತ್ಕೊಳಕ್ಕೆ ಆಗ್ತಾ ಇದ್ದಿಲ್ಲ, ಓಡಾಡೋಕೆ ಆಗ್ತಾ ಇದ್ದಿಲ್ಲ. ನಾನು ಆದ್ರೂ ನಮ್ಮ ಮನೇಲಿದ್ರೆ ಕೂಡ ಆ ದೇವ್ರುಗಳೆಲ್ಲ ನೆನೆಸ್ಕೊತಾ ಇದ್ದೆ. ನಿಮ್ಮ ಹತ್ರ ಬಂದೆ ಹೋದೆ, ಯಾಕೆ ತಾಯಿ ನನಗೆ ಮತ್ತೆ ಇದೇ ಥರ ಮಾಡ್ತಾ ಇದ್ದೆ ಅಂತೆಲ್ಲ ನಾನು ಕೇಳ್ಕೊತಾ ಇದ್ದೆ ಅಮ್ಮನ್ನ. ಆದರೆ ಆ ಅಮ್ಮನ ಯಾವತ್ತೋ ನನ್ಗೆ ಒಳ್ಳೇದು ಮಾಡ್ತಾ ಅನ್ನೋ ನಂಬಿಕೆ ಇರ್ತಾಯಿತ್ತು. ಆ ನಂಬಿಕೆಯಿಂದ ನಾನು ಹಾಗೆ ನಡ್ಕೊತಾ ಇದ್ದೆ. ನನ್ನ ಹೆಸರು ದೀಪಾ ಅಂತ ಅಂದ್ಬಿಟ್ಟು ನಾವು ಬೆಂಗಳೂರಿಂದ ಬಂದಿದ್ದೀರಿ ಬೆಂಗಳೂರಿಂದ ಬಂದಿದ್ದೀರಿ ಆದ್ರೂ ಈ ಸರಿ ಬರ್ಬೇಕಂದ್ರೆ ನಮ್ಮ ಹಸ್ಬೆಂಡ್ ಕರ್ಕೊಂಡು ಬಂದಿದ್ದೀನಿ. ಯಾವಾಗ ಬರ್ಬೇಕಂದ್ರೆ ನಾನು ಒಬ್ಬಳೇ ಬರ್ತಾಯಿದ್ದೆ, ನಾನು ಒಬ್ಬಳೇ ಕಷ್ಟ ಅನುಭವಿಸ್ಕೊಂಡು ಹೋಗ್ತಾಯಿದ್ದೆ. ಹೆಂಗೆ ಬರ್ತೀನಿ ಹಂಗೆ ಕರ್ಕೊಂಡೋಗಿ ನನ್ಗೆ ಮನೆಗೆ ಬಿಡ್ತಾಯಿತ್ತು. ನಾನು ಅದೊಂದೇ ಖುಷಿ ಪಡ್ತಾಯಿದ್ದೆ. ನಾನು ಎಷ್ಟೇ ಕಷ್ಟ ಪಟ್ಕೊಂಡು ಬಂದ್ರೇನು ಒಂದು ಚೂರು ನಡಿಯೋಕ್ಕಾಗ್ತಾ ಇದ್ದಿಲ್ಲ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ರೂ ನಡಿಯೋಕ್ಕಾಗ್ತಾ ಇದ್ದಿಲ್ಲ. ಉರಿ ನೋವು, ಅಲ್ಲಿ ಹೋಗಿ ತಿಂಡಿ ತಿನ್ಬೇಕಂದ್ರೂ ನನ್ನ ಕೈಯಲ್ಲಿ ಆಗ್ತಾ ಇದ್ದಿಲ್ಲ. ಯಾರನ್ನಾದ್ರೂ ಕೇಳ್ಕೊಳೋದು, ನನ್ಗೊಂದು ಸ್ವಲ್ಪ ಜಾಗ ಕೊಡಿ, ನನ್ಗೊಂಚೂರು ತಿಂಡಿ ತಕ್ಕೊಡಿ ಅಂತ ಅಂದ್ಬಿಟ್ಟು ಇದೆಲ್ಲ ಮಾಡ್ತಾಯಿದ್ದೆ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನೋಡಿ, ಅಮ್ಮನ ಹತ್ರ ನಿಂತ್ಕೊಂಡು ಸುಳ್ಳು ಹೇಳ್ತಾ ಇಲ್ಲ. ನಾನು ಏನೇನು ನಾನು ಕಷ್ಟಪಟ್ಟಿದ್ದೀನಿ ಅದೆಲ್ಲ ನಾನು ಅಮ್ಮನ ಹತ್ರ ಹೇಳ್ತಾ ಇದ್ದೀನಿ. ನನ್ಗನ ಸುಳ್ಳು ಹೇಳಿದ್ರೆ ತಾಯಿನೇ ನನ್ನ ಕಾಪಾಡಲಿ, ಎಲ್ಲರಿಗೂ ಕಾಪಾಡಲಿ.
ಸ್ವಾಮಿಗಳ ಹತ್ರ ಶಾಸ್ತ್ರ ಕೇಳ್ಕೊಂಡೋದೆ. ನನಗೆ ಫ್ರೀಯಾಗಿ ಫ್ರೀಯಾಗಿ ಶಾಸ್ತ್ರ ನೋಡಿದ್ದಾರೆ ಸ್ವಾಮಿಗಳು. ಸ್ವಾಮಿ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನನ್ನ ಕೈಯಲ್ಲಿ ಏನು ಮಾಡ್ಸೋಕ್ಕಾಗೋದಿಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ ಸ್ವಾಮಿ ಅಂದೆ. ನಂದು ಒಂದು ಫೋಟೋ ಕೊಡ್ತೀನಿ, ತಗೊಂಡೋಗಿ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಕೊ ಅಂತೇಳಿ ಸ್ವಾಮಿಗಳು ಹೇಳಿ ನನಗೆ ಕಳಿಸ್ಕೊಟ್ರು. ನಿಜವಾಗ್ಲೂ ನಾನು ಎತ್ಕೊಂಡು ಹೋದೆ. ಎತ್ಕೊಂಡೋಗಿ ಅದನ್ನು ನಾನು ಅವಾಗ ಅವಾಗ ನಾನು ಪೂಜೆನೂ ಮಾಡ್ತಾಯಿದ್ದೆ. ನನ್ನ ಕಷ್ಟ ಎಷ್ಟಿದ್ರೂ ಸರಿ ನಾನು ಆ ಕಷ್ಟಗಳನ್ನ ಸಹಿಸ್ಕೊತಾ ಇದ್ದೆ, ನೋವು ತಿಂತಾ ಇದ್ದೆ, ಹಾಸ್ಪಿಟ್ಲ್ಗೂ ತೋರಿಸ್ಕೊತಾ ಇದ್ದೆ, ದೇವ್ರನ್ನೂ ನೆನೆಸ್ಕೊತಾ ಇದ್ದೆ. ಇವತ್ತು ಬಂದಿದ್ದೀನಿ, ಒಂದು ವರ್ಷ ಆಗಿದೆ ನನಗೆ ಆ ಸ್ವಾಮಿಗಳು ಕೊಟ್ಟಿದ್ದ ದೇವ್ರಿಂದನೂ ನಾನು ಇದು ಮಾಡ್ಕೊಂಡಿದ್ದೀನಿ. ಮತ್ತು ದೇವ್ರನ್ನ ಅವಾಗ ಅವಾಗ ನೆನೆಸ್ಕೊತಾ ಇರ್ತೀನಿ, ಮನ್ಸಲ್ಲಿ ಬರ್ತಾನೆ ಇರ್ತದೆ, ಹೋಗ್ಬೇಕು ಹೋಗ್ಬೇಕು ಅನಿಸುತ್ತೆ. ಈ ಸರಿ ಅಂತೂ ನನ್ಗೆ ಹೋಗ್ಲೇಬೇಕು ಅಂತ ಬೆಳಗ್ಗೆ ಇವತ್ತು ಅಮಾವಾಸ್ಯೆ ಏನೋ ಹೋಗ್ಬೇಕು ಅಂತ ಮೂರು ದಿವಸದಿಂದ ನನಗೆ ಸೂಚನೆ ಕೊಡ್ತು. ಮೂರನೇ ದಿವಸದಿಂದ ನಾನು ಮೂರು ದಿವಸದಿಂದ ಅಂದ್ಕೊಂಡಿದ್ದಂಗೆ ನಾನು ಬರಬೇಕು ಅಂತ ಬಂದೇ ಬಿಟ್ಟೆ. ನಾನೀಗ ಬಂದಿದ್ದಾದ್ಮೇಲೆ ಇವತ್ತು ನಾನು ಬಂದು ತುಂಬ ದಿನ ಸುಮಾರು ದಿನ ಆದಮೇಲೆ ಬಂದರೆ ಕೂಡ ಇವತ್ತು ನಾನೇನು ಅಂದ್ಕೊಂಡೋಗಿದ್ದೆ, ಆ ಪೂಜೆನೇ ಮಾಡ್ಕೊಂಡೋದೆ. ಹೆಜ್ಜೆ ಪ ಹೆಜ್ಜೆ ಪಾದ ಮಾಡ್ಕೊಂಡು ಹೋಗ್ತೀನಿ ಅಂತ ಬೇಡ್ಕೊಂಡೋಗಿದ್ದೆ, ಹೆಜ್ಜೆ ಪಾದ ಮಾಡಿದೆ. ಅದಕ್ಕೆ ಮುಂಚೆ ಇಷ್ಟು ಮಾತ್ರ ನಿಂತ್ಕೊತಾ ಇದ್ದಿಲ್ಲ ನಾನು, ಇಷ್ಟು ಮಾತ್ರ ಓಡಾಡ್ತಾ ಇದ್ದಿಲ್ಲ, ಇಷ್ಟು ಇಷ್ಟೊತ್ತವರೆಗೂ ನಿಂತ್ಕೊಳೋದೇ ಇರ್ತಾ ಇದ್ದಿಲ್ಲ ನಾನು. ಈ ಥರ ಎಲ್ಲ ನಡೀತಾ ಇತ್ತು. ಆ ದೇವಿ ನಂಬ್ಕೊಂಡು ಬಂದವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ, ಆ ದೇವಿ ಒಳ್ಳೇದು ಮಾಡುತ್ತೆ, ಆ ನಂಬಿಕೆಯಿಂದನೇ ನಾನು ಹೇಳ್ತಾ ಇದ್ದೀನಿ. ದೇ ನಿಜವಾಗ್ಲೂ ಹೇಳ್ತೀನಿ ನೋಡಿ ಭಕ್ತಾದಿಗಳೇ, ಎಲ್ಲರಿಗೂ ಒಳ್ಳೇದಾಗಲಿ. ಭದ್ರಕಾಳಮ್ಮನ, ಕಾಟೇರಮ್ಮನೋ, ಕಾಳಿಕಮ್ಮನೋ ಎಲ್ಲ ದೇವಸ್ಥಾನಗಳಿಗೆ ಹೋದ್ರೂ ಸರಿ, ನಾನು ಎಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀನೋ, ಎಷ್ಟು ಹಾಸ್ಪಿಟ್ಲ್ಗೆ ಸುತ್ತಿದ್ದೀನೋ, ಎಷ್ಟೋ ನೋವುಗಳು ತಿಂದಿದ್ದೀನಿ, ಎಷ್ಟೋ ಕಷ್ಟಪಟ್ಟಿದ್ದೀನಿ. ಆದರೆ ನಾನು ಬರೋ ದೇವಸ್ಥಾನದಲ್ಲೆಲ್ಲ ನಾನು ಯಾವ ಥರ ಕಷ್ಟದಲ್ಲಿ ಬರ್ತೀನೋ ಅದೇ ಥರ ಮನೆಗೆ ಹೋಗಿ ಸೇರಿಸುತ್ತೆ. ನನಗೆ ಆ ಖುಷಿನೇ ಸಂತೋಷ ಕೊಡುತ್ತೆ ನನಗೆ. ಇಲ್ಲಿ ಬಂದಿದ್ದೀನಿ ಇವಾಗ ನೋಡಿ, ಮೊದಲಿಗೂ ಇವಾಗೂ ನೀವೇ ನೋಡ್ತಾ ಇದ್ದೀರ, ಎಲ್ಲರೂ ನೋಡ್ತಾ ಇದ್ದೀರಾ, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ರೂ ಸರಿ ನನಗೆ ಆ ದೇವ್ರ ದೈವದಿಂದನೇ ನನಗೆ ಕಾಪಾಡುತ್ತೆ. ನಾನು ಮಾತ್ರೆ ತಿಂದ್ರೇನು ಸರಿ ನನಗೆ ನಡೆಯೋಕ್ಕೆ ಓಡಾಡೋಕ್ಕೆ ಆ ದೇವ್ರುಗಳೇ ನನ್ನ ಕಾಪಾಡ್ತಾರೆ ಅಂತ ನಾನು ನಂಬಿಕೆ ಇಟ್ಕೊಂಡು ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ ಸ್ವಾಮಿ.
ನಾನು ಚಿಕ್ಕನಹಳ್ಳಿ, ನನ್ನ ಹೆಸರು ಪುಟ್ಟಮ್ಮ. ನಾನು ಆಷಾಢ ಮಾಸದಿಂದ ನಾಲ್ಕು ವಾರ ದೀಪ ಹಚ್ಚಿದ್ದೀನಿ. ಆದರೆ ನಾವು ಕುಂಬಳಕಾಯಿ ದೀಪ, ಬೂದು ಕುಂಬಳಕಾಯಿ ದೀಪ ಹಚ್ಚಿದ್ವಿ, ಮತ್ತು ನಿಂಬೆಹಣ್ಣಿನ ದೀಪ ಹಚ್ಚಿದ್ವಿ. ವಾರ ವಾರನೂ ಬಂದು ಬೆಲ್ಲದ ಹಚ್ಚಿನ ದೀಪ ಹಚ್ಚಿದ್ವಿ. ಆದರೆ ನಮ್ಗೆ ತುಂಬ ಒಳ್ಳೆಯದಾಯಿತು. ಮತ್ತು ಈಗ ನಾನು ವಾರ ವಾರ ಅಮಾವಾಸ್ಯೆ ಪೌರ್ಣಿಮೆಯಂದು ಇಲ್ಲಿ ಬರ್ತಾ ಇದ್ದೀನಿ. ನಾವು ಪ್ರತಂಗಣಿ ಹೋಮ ಮಾಡ್ತಾರೆ, ಅಲ್ಲಿ ಮೆಣಸಿನಕಾಯಿ ಹೋಮ ಪವರ್ಫುಲ್ಲಾಗಿ ಇರುತ್ತೆ. ಆದರೆ ನಾವು ಬಂದು ಆ ಸೇವೆ ಮಾಡ್ತಾ ಇದ್ದೀವಿ. ಮತ್ತು ನಾವು ಎಲ್ಲ ದೇವರುಗಳಿಗೂ ಇದು ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯದಾಗಿದೆ. ಎಲ್ಲರೂ ಬಂದು ನಿಮ್ಮ ಶಕ್ತಿಪೀಠದಲ್ಲಿ ಭಾಗವಹಿಸಬೇಕು ಮತ್ತು ನಮಗೆ ತುಂಬ ಒಳ್ಳೆಯದಾಗಿದೆ. ಆದ್ದರಿಂದ ನಾನು ಪ್ರತಿ ಅಮಾವಾಸ್ಯೆಗೂ ಬಂದು ಹೋಗ್ತಾ ಇದ್ದೀನಿ.
ನನ್ನ ಹೆಸರು ಮುನ್ಸ್ವಾಮಿ ಗೌಡ ಅಂತೇಳ್ಬಿಟ್ಟು, ನಂದು ಇಲ್ಲೇ ಪಕ್ಕದಲ್ಲೇ ಚಿಕ್ಕನಹಳ್ಳಿ ಗ್ರಾಮ. ಸೊ ಕಳೆದ ಒಂದು ನಾಲ್ಕೈದು ವರ್ಷದಿಂದ ಇಲ್ಲಿ ಏನೋ ವಿಶೇಷ ನಡೀತಾ ಇದೆ ಅಂತೇಳ್ಬಿಟ್ಟು ಆನೆ ಗೀನೆ ಎಲ್ಲ ತರಿಸಿ ಇನಾಗ್ರೇಷನ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಆವತ್ತು ಇದು ನೋಡೋದಕ್ಕೆ ಬಂದೆ. ತುಂಬ ಅದ್ಭುತವಾದ ವಾತಾವರಣ ಇತ್ತು. ಈ ಭದ್ರಕಾಳಿ ಅಮ್ಮನವರ ಒಂದು ವಾತಾವರಣ ಮತ್ತು ಇಲ್ಲಿ ಒಂದು ಪ್ರತ್ಯಂಗಿರ ಶಕ್ತಿಪೀಠ ಮಾಡಿದ್ದು, ಇದೆಲ್ಲ ಗಮನಿಸಿದಾಗ ಏನೋ ಒಂದು ಶಕ್ತಿ ಇಲ್ಲಿ ಉದ್ಭವ ಆಗ್ತಾಯಿದೆ, ಇದರಿಂದ ನಮಗೇನು ಸಿಗುತ್ತೆ ಅಂತೇಳ್ಬಿಟ್ಟು ನಾನು ಬಂದೆ. ಸಾಧಾರಣವಾಗಿ ನನಗಿರೋ ಇಬ್ಬರು ಮಕ್ಕಳಿಗೂ ಕಲ್ಯಾಣ ಕಾರ್ಯ ಮಾಡಿದ್ಮೇಲೆ ಇಲ್ಲಿ ಬಂದು ಸುಮ್ಮನೆ ಮಂಗಳವಾರನೋ ಅಥವಾ ಶುಕ್ರವಾರನೋ ಬಂದು ಹೋಗ್ತಾ ಇದ್ದರೆ, ಅದಕ್ಕೆ ಮುಂಚೆ ನಾನು ಯೋಗ ಕ್ಲಾಸ್ಗಳು ಅಟೆಂಡ್ ಮಾಡಿಕೊಂಡು ಎಲ್ಲ ಯೋಗದಲ್ಲಿ ಇರಬೇಕಾದ್ರೆ ಅಲ್ಲಿ ಆ ಟೈಮ್ನಲ್ಲಿ ಮಾತ್ರ ನೆಮ್ಮದಿ ಸಿಗ್ತಾಯಿತ್ತು. ಇಲ್ಲಿ ಈ ಜಾಗದಲ್ಲಿ ಕುಳಿತು ಹೋದಾಗಿನಿಂದ ಮನಸ್ಸಿನಲ್ಲಿರೋ ಎಲ್ಲ ಕಲ್ಮಶಗಳನ್ನು ದೂರ ಮಾಡಿಕೊಂಡೆ. ನನಗೆ ಯಾವುದೇ ಅಡಚಣೆ ಆತಂಕ ಇಲ್ಲದೆ ಇದ್ದರೂ ಮನಸ್ಸಿಗೆ ನೆಮ್ಮದಿ ಸಿಕ್ಕಿದ್ರೆ ಸಾಕು ಅನ್ನೋ ಒಂದು ಲೆಕ್ಕದಲ್ಲಿದ್ದೆ. ಆ ಲೆಕ್ಕನ ನಮಗೆ ಇಲ್ಲಿ ಅಮ್ಮನವ್ರ ಸನ್ನಿಧಿಯಲ್ಲಿ ಪಡ್ಕೊಂಡಿದ್ದೀನಿ. ಈ ಒಂದು ಪಡ್ಕೊಂಡಿರೋ ಒಂದು ವಾತಾವರಣ ದಿನೇ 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 ಇಲ್ಲಿ ಜನಗಳು ಬರ್ತಾ ಇರೋದನ್ನ ಪ್ರತಿಯೊಬ್ಬರಿಗೂ ತನ್ನದೇ ಆದ ಒಂದು ದೈವಿಕತ್ವ ಮತ್ತು ಮಾನಸಿಕ ಹಿಂಸೆಯಿಂದ ದೂರ ಆಗಿ, ಆ ಮಾನಸಿಕ ಹಿಂಸೆಯಿಂದ ದೂರ ಆಗಿ ತಮ್ಮ ಒಂದು ಬಾಳನ್ನು ಹಸನು ಮಾಡಿಕೊಂಡು ಮತ್ತು ಭವ್ಯವನ್ನು ಕಾಣ್ತಾ ಇದ್ದಾರೆ. ಸೊ ಹಾಗಾಗಿ ನನಗೆ ಫ್ರೀ ಇದ್ದಾಗ ಇಲ್ಲಿ ಬರ್ತೀನಿ, ಬಂದುಬಿಟ್ಟು ಒಂದು ಹ ಇಪ್ಪತ್ತು ನಿಮಿಷ ಧ್ಯಾನ ಮಾಡಿಕೊಂಡು ಹೋದರೆ ಆ ಇಡೀ ದಿವಸ ಲವಲವಿಕೆಯಿಂದ ಇರ್ತೀನಿ. ಮತ್ತು ದೈವಶಕ್ತಿ ಬೆಳ್ಕೊಂಡಿದೆ, ಏನು ಮಾತಾಡಬೇಕು, ಹೇಗಿರಬೇಕು ಅಂತ ತುಂಬ ಪ್ರಭಾ ಪ್ರಭಾವಿತನಾಗಿದ್ದೀನಿ. ಸೊ ನಿಜವಾಗ್ಲೂ ಹೇಳಬೇಕಾದ್ರೆ ಇಲ್ಲಿ ಸಂತಾನ ಭಾಗ್ಯ, ವ್ಯಾಪಾರ ಅಥವಾ ಆರೋಗ್ಯ ವಿಚಾರ, ಭೂಮಿ ವಿಚಾರ ಅಂತೇಳಿ ಬರ್ತಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಿರೋದು ನೋಡಿದ್ರೆ ಒಂದು ವಿಸ್ಮಯ ಪವಾಡನೇ ಅಂತಿರ್ಬೋದು. ಆ ಪವಾಡ ಅಮ್ಮನವರ ಒಂದು ಆಶೀರ್ವಾದ ಅಲ್ಲದೆ ಬೇರೆ ಏನೂ ಅಲ್ಲ. ನಮ್ಮ ಗುರುಗಳಾದಂತಹ ನಾಗರಾಜ ಶಾಸ್ತ್ರಿಗಳು ಇಷ್ಟೊಂದು ಒಂದು ಅದ್ಭುತವಾಗಿ ಜನಗಳಿಗೆ ಒಂದು ದೈವಿಕತ್ವವನ್ನು ದಯಪಾಲಿಸ್ತಾ ಇರೋದು ನೋಡಿ ನಮ್ಮ ಸುತ್ತಮುತ್ತಲಿನ ಜನಗಳಿಗೆಲ್ಲ ಒಂದು ತುಂಬ ಸಂತೋಷ ಆಗಿದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನಿಗೆ ಪಾತ್ರರಾಗಿ ಮತ್ತು ಈ ಭದ್ರಕಾಳಿ ಅಮ್ಮನವರ ವಿಚಾರವಾಗಿ ಪ್ರಚಾರ ಮಾಡುವಂಥದ್ದೇನು ಬೇಕಿಲ್ಲ, ಒಳ್ಳೆಯದಾದರೆ ತಾನಾಗೆ ಬರ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ. ಕಳೆದ ನಾಲ್ಕು ವರ್ಷಗಳಿಂದ ನಾನು ಸತತವಾಗಿ ಬರ್ತಾ ಇದ್ದೀನಿ. ಸೊ ಈ ಒಂದು ಭವ್ಯ ಒಂದು ಇವತ್ತೂ ಅಷ್ಟೇ, ನಾನು ನಮ್ಮ ಮನೆಯಲ್ಲಿ ಅಕ್ಕಿ ಇತ್ತು ಹೆಚ್ಚಾಗಿ, ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ತಗೊಂಬಂದು ಅಮ್ಮನಿಗೆ ಸಮರ್ಪಣೆ ಮಾಡಿಬಿಟ್ಟು ದರ್ಶನ ಮಾಡ್ಕೊಂಡು ಹೋಗೋಕ್ಕಷ್ಟೇ ಬಂದಿದ್ದೀನಿ. ತುಂಬ ನನಗೆ ನೆಮ್ಮದಿ ಇದೆ. ಒಂದು ಆಧ್ಯಾತ್ಮಿಕ, ಎಲ್ಲೋ ಹೋಗ್ತೀವಿ ನಾವು, ಧರ್ಮಸ್ಥಳ ಹೋಗ್ತೀವಿ ಅಥವಾ ಉಜ್ಜಯಿನಿ ಹೋಗಿದ್ದೆ ಲಾಸ್ಟ್ ವೀಕು, ಎಲ್ಲೆಲ್ಲ ಹೋಗ್ತೀವಿ. ಆದರೆ ಇಲ್ಲಿ ಬಂದಾಗ ಏನೋ ಒಂದು ಅವಿನಾಭಾವ ಆ ದೈವತ್ವ ನಮ್ಮಲ್ಲಿ ಕೂಡಿ ಬಂದಾಗ ನಮಗೆ ಮನಸ್ಸು ಪಾದದಿಂದ ಮುಡಿವರೆಗೂ ಹಗುರ ಕಾಣುತ್ತದೆ. ಆ ಹಗುರದಲ್ಲಿ ಹೋದಾಗ ನಮಗೆ ಒಳ್ಳೆ ಸೊಗಸಾದ ವಾತಾವರಣ ಇದೆ, ಆರೋಗ್ಯ ಸಿಕ್ಕಿದೆ. ಹೀಗಾಗಿ ದಯವಿಟ್ಟು ಎಲ್ಲರೂ ಒಂದು ಆತ್ಮಶಾಂತಿಗಾಗಿರ್ಬೋದು ಅಥವಾ ತಮ್ಮ ಕಷ್ಟ ಪರಿಹಾರಕ್ಕಾಗಿರ್ಬೋದು ಇಲ್ಲಿ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ. ಹರಕೆಗಳು ಹಲವಾರು ರೀತಿ ಅವ್ರು ನೆರವೇರಿಸ್ತಾರೆ. ಅಮ್ಮನ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾಳೆ, ಮಾಡಿದ್ದಾಳೆ. ನಂಬಿಕೆ ಅನ್ನೋದು ಬಹಳ ಮುಖ್ಯ. ಆ ನಂಬಿಕೆನ ನಾವು ಉಳಿಸ್ಕೊಂಡ್ರು ಬೆಳೆಸ್ಕೊಂಡ್ರೆ ಖಂಡಿತ ನಮ್ಮ ಸನಾತನ ಧರ್ಮಕ್ಕೂ ಇದೊಂದು ಸೂಕ್ತವಾದ ಮಾರ್ಗ ಅಂತ ಹೇಳ್ಬಿಟ್ಟು ನನ್ನ ಭಾವನೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.